ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೇಗೆ ಕಲಿತಾ ಇದ್ದೀರಾ ಅಂತ ತುಂಬ ಜನ ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಹಾಗೆಯೇ ಜಾಸ್ತಿ ನನಗೆ ವಾಟ್ಸಪ್ಪಲ್ಲಿ ತಿಳಿಸ್ತಾ ಇದ್ದೀರಾ. Thank you so much. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲೈಕ್ ಮಾಡಿದ್ರೆ ಡೈಲಿ ಖಂಡಿತ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ಈ ರೀತಿಯಾಗೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಯಾವ ರೀತಿ ಏನು ಅನ್ನೋದನ್ನೆಲ್ಲ, ಹಾಗೆಯೇ ಈ ಸ್ಕೇಲ್ ಬಗ್ಗೆ ಎಲ್ಲದೂ ನಾನು ನಿನ್ನೆ ವಿಡಿಯೋದಲ್ಲೇ ನಾನು ನಿಮಗೆ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವು ಯಾರು ನೋಡಿಲ್ಲ ಆ ವಿಡಿಯೋನ ಆದಷ್ಟು ನೀವು ನಿನ್ನೆ ವಿಡಿಯೋ ನೋಡಿದವ್ರಿಗೆ ಈ ವಿಡಿಯೋ ಈಸಿಯಾಗಿ ಅರ್ಥ ಆಗುತ್ತೆ, ನಿಮಗೆ ಐಡಿಯಾ ಬಂದ್ಬಿಡುತ್ತೆ ಹೇಗೆ ಅನ್ನೋದು. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ಲು ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಈ ಟೈಲರಿಂಗ್ ಕ್ಲಾಸ್ದು ಎಲ್ಲ ಒಂದು ಒಂದು ಬ್ಲೌಸ್ ಕೋರ್ಸು ಅನ್ನೋದು ಏನಿರುತ್ತೆ ಅದೆಲ್ಲ ಮುಗಿದ ಮೇಲೆ ನಿಮಗೆ ಖಂಡಿತ ಎಲ್ಲರಿಗೂ, ಯಾರು ನನಗೆ ಖಂಡಿತ ಒಂದು ವಿಡಿಯೋಗೂ ಲೈಕ್ ಮಾಡ್ದಿರ ನೋಡ್ತೀರೋ ಅವ್ರಿಗೆ ಖಂಡಿತ ಅಷ್ಟು ನೋಟ್ಸ್ನ ನಾನು ಪಿ ಡಿ ಎಫ್ ಮಾಡಿ ನಿಮಗೆ ಹಾಕ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಆಗಿದ್ರೆ ಇವತ್ತಿನ ಕ್ಲಾಸಲ್ಲಿ ಏನಿದೆ, ನಾವು ನಿನ್ನೆ ಏನು ಕಲ್ತಿದ್ವಿ, ಈ ಹಿಂಭಾಗದ್ದು ಕಲ್ತಿದ್ವಿ. ಇವತ್ತು ನಾವು ಮುಂಭಾಗದ್ದು ಕಲಿಯೋಣ. ಮುಂಭಾಗದಲ್ಲಿ ನಮಗೆ ಫಸ್ಟ್ ನಾವು ಇದರಲ್ಲೂ ಕೂಡ ಏನು ತಗೊಳ್ತಾ ಇದ್ದೀವಿ, ಉದ್ದನೇ ತಗೊಳ್ತಾ ಇದ್ದೀವಿ. ಇದರಲ್ಲಿ ಇನ್ನೂ ಒಂದು ಏನಂದರೆ, ಹಿಂಭಾಗದ ಉದ್ದ ಹದಿನಾಲ್ಕು ಇಂಚಿದೆ ಅಂತ ಅಂದಾಗ ನಾವು ಮುಂಭಾಗಕ್ಕೆ ಒಂದು ಅಥವಾ ಒಂದೂವರೆ ಇಂಚು ತಗೋಬೇಕಾಗತ್ತೆ ಹೆಚ್ಚಿಗೆ. ಈಗ ಹದಿನಾಲ್ಕಿದೆ ಅಂದರೆ ಹದಿನೈದು ಅಥವಾ ಹದಿನೈದುವರೆ ತಗೋಬೇಕಾಗತ್ತೆ. ನಾವು ಮೂರು ಡಾಟ್ಸ್ ಮಾಡ್ತೀವಿ ಅಂದರೆ ಹದಿನೈದು ತಗೋಬೇಕು, ಒಂದು ಇಂಚು. ನಾವೇನಾದರೂ ಫೋರ್ ಟಕ್ ಬ್ಲೌಸ್, ನಾಲ್ಕು ಟಕ್ ಇರೋ ಅಂಥ ಬ್ಲೌಸನ್ನ ನಾವು ಸ್ಟಿಚ್ ಮಾಡ್ತೀವಿ ಅನ್ನೋ ಹಾಗಿದ್ದರೆ ನಾವೇನು ಮಾಡಬೇಕು, ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇದನ್ನೊಂದು ಕರೆಕ್ಟಾಗಿ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾನು ನಾಲ್ಕು ಟಕ್ಸ್ದೇ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಇದು ಹಿಂಭಾಗದ್ದು ಎಷ್ಟಿದೆ, ಹದಿನಾಲ್ಕಿದೆ ಅಂದಾಗ ನಾವು ಇಲ್ಲಿ ಎಷ್ಟು ತಗೋಬೇಕು, ಹದಿನಾಲ್ಕು ಪ್ಲಸ್ ಒಂದೂವರೆ ಹದಿನೈದೂವರೆ ಇಂಚ್ ಎಕ್ಸ್ಟ್ರಾ ತಗೋಬೇಕು. ನೋಡಿ, ಸೇಮ್ ಎಕ್ಸ್ಟ್ರಾ ನಾನು ತಗೊಂಡಿದ್ದೀನಿ ಇಲ್ಲಿ. ಆ ನಂತರ ಸೇಮ್ ಅದೇ ಥರ ನಿನ್ನೆನೇ ಹೇಳಿದ್ದೆ ನಾನು. ಅದಾದಮೇಲೆ ನಾವೇನು ತಗೋಬೇಕು, ಹಾರ್ಮೋಲ್ ಅನ್ನೋದನ್ನು ತಗೋಬೇಕು. ನೋಡಿ, ಹಾರ್ಮೋಲ್ ಆಯಿತು. ಆ ನಂತರ ಸಾರಿ ಶೋಲ್ಡರ್ ಆಯಿತು. ಶೋಲ್ಡರ್ ತಗೊಂಡ ನಂತರ ನಾವು ಹಾರ್ಮೋಲ್ನ ತಗೊಳ್ಳೋಣ. ಸೇಮ್ ಇದೆ ಮೆಜರ್ಮೆಂಟ್ ಎಲ್ಲ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಿನ್ನೆ ವಿಡಿಯೋ ನೋಡಿದವ್ರಿಗೆ ಮಾತ್ರ ಈ ವಿಡಿಯೋ ಅರ್ಥ ಆಗುತ್ತೆ. ನೀವು ಎಲ್ಲ ಕಲಿಬೇಕು ಅನ್ನೋಗಿದ್ರೆ ಆದಷ್ಟು ಕ್ಲಾಸ್ ಒನ್ನಿಂದ ಕಲಿತ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಶೋಲ್ಡರ್ ಪಟ್ಟಿ ಎಷ್ಟಿದೆ ನಮಗೆ, ಮೂರು ಇಂಚಿದೆ. ಅದೇ ಮೂರು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆ ನಂತರ ನಮಗೆ ಮುಂಭಾಗದ ಕತ್ತಿನ ಉದ್ದ ಎಷ್ಟು ಇಂಚಿದೆ, ಆರೂವರೆ ಇಂಚ್ ಇದೆ. ಆರೂವರೆ ಇಂಚನ್ನ ನಾನು ಈ ರೀತಿ ಡ್ರಾ ಮಾಡ್ಕೊತಾ ಇದ್ದೀನಿ.
ಆಯಿತಾ? ನಂತರ ನಮಗೆ ಇದು ಏನೇನಾಯಿತು, ಶೋಲ್ಡರ್ ಆಯಿತು, ಹಾರ್ಮೋಲ್ ಆಯಿತು, ನೆಕ್ಕದಾಯಿತು. ಈಗ ನಮಗೇನು ಬೇಕಾಗಿದೆ, ಸುತ್ತಳತೆ. ಸುತ್ತಳತೆ ಎಷ್ಟಿದೆ ನಮಗೆ, ಹತ್ತುವರೆ ಇಂಚ್ ಇದೆ. ಏನಾದರೂ ಸ್ವಲ್ಪ ದಪ್ಪ ಇದ್ದರೆ, ಸ್ವಲ್ಪ ಎದೆ ಭಾಗ ದಪ್ಪ ಇದೆ ಅಂತ ಅನ್ನೋರಿಗೆ ನೀವು ಇನ್ನೂ ಒಂದು ಅರ್ಧ ಇಂಚು ಮುಂಭಾಗದಲ್ಲಿ ಜಾಸ್ತಿನೇ ಇಟ್ಕೋಬೋದು. ನಾನು ಇಲ್ಲಿ ಅರ್ಧ ಇಂಚು ಯಾವುದು ಸಪ್ರೇಟಾಗಿ ಏನು ಎಕ್ಸ್ಟ್ರಾ ನಾನು ಇಲ್ಲಿ ಕಾಜಾ ಪಟ್ಟಿ ಬರೋ ಕಡೆ ಎಕ್ಸ್ಟ್ರಾ ತೊಗೊಂಡಿಲ್ಲ. ಸೇಮ್ ಏನಿದೆಯೋ ಅದೇ ಅಳತೆನ ನಾನು ತೊಗೊಂಡಿದ್ದೀನಿ, ಹತ್ತುವರೆ ಇಂಚ್. ಆನಂತರ ಇಲ್ಲಿ ಬಂದು ನಮಗೆ ಹತ್ತು ಇಂಚ್. ಈ ಪೇಪರ್ ಸ್ಕೇಲಲ್ಲಿ ನಿಮಗೆ ಕರೆಕ್ಟಾಗಿ ಇಂಚ್ ಸಮೇತ ಗೊತ್ತಾಗ್ಬಿಡುತ್ತೆ. ಈ ರೀತಿ ಆದಾಗ ಈಸಿಯಾಗಿರುತ್ತೆ ನಿಮಗೆ ನೋಟ್ಸ್ ಬರ್ಕೊಳ್ಳೋಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ನೋಡಿ, ಇದು ನಮಗೆ ಎಕ್ಸ್ಟ್ರಾ ಇದು ಮೂವತ್ತಾರು ಇಂಚಿನ ಸೈಜಿಂದ ಇದು ಫ್ರಂಟ್ದು. ತುಂಬಾ ಇದನ್ನು ಅಬ್ಸರ್ವ್ ಮಾಡಿ ನೀಟಾಗಿ ನೋಡ್ಕೊಳ್ಳಿ ನೀವು, ಯಾಕೆಂದರೆ ಇದರಲ್ಲಿ ಎಲ್ಲದನ್ನು ನೀವು ಡಾಟ್ಸು ಎಲ್ಲ ಪ್ರತಿಯೊಂದನ್ನು ಯಾವ್ದ್ಯಾವ್ದು ಎಲ್ಲಿ ಹೇಗೆ ಬರುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಈ ಬೆನ್ನಲ್ಲಿ ಡಾಟ್ಸ್ ಏನು ಬರುತ್ತೆ ನಮಗೆ ಈ ಶೋಲ್ಡರ್ ಪಟ್ಟಿಗೆ ಸೆಂಟ್ರ್ ಕರೆಕ್ಟಾಗಿ ಬರೋದ್ರಿಂದ ಕರೆಕ್ಟ್ ಇರುತ್ತೆ. ಸೇಮ್ ಮೆಥಡ್ಡು ಈ ಫಸ್ಟ್ನೇ ಡಾಟ್ಸ್ ಏನಿದೆ ಇದನ್ನು ಅಷ್ಟೇ ನೀವು ಈ ಶೋಲ್ಡರ್ ಪಟ್ಟಿಗೆ ಸೆಂಟ್ರ್ ತಗೊಳ್ಳೋದ್ರಿಂದ ಈ ಇದು ಈ ಬೆನ್ನ ಏನಿರುತ್ತೆ ಬೆನ್ಪಟ್ಟಿಯಲ್ಲಿ ಬರೋ ಡಾಟ್ಸು ಫ್ರಂಟಲ್ಲಿ ಬರೋ ಡಾಟ್ಸು ಎರಡೂ ಡಾಟ್ಸು ನಮಗೆ ಕರೆಕ್ಟಾಗಿ ಶೋಲ್ಡರ್ ಪಟ್ಟಿ ಸೆಂಟರ್ಗೆ ಬರೋದ್ರಿಂದ ನಮಗೆ ಎಲ್ಲೂ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದೇ ಇಲ್ಲ. ಮುಂದೆದು ಹಿಂದಕ್ಕೆ ಹೋಗಲ್ಲ, ಹಿಂದದು ಮುಂದಕ್ಕೆ ಬರಲ್ಲ, ಕರೆಕ್ಟಾಗಿ ಕುತ್ಕೊಂಡಿರುತ್ತೆ. ಅದು ಕೂಡ ಅಷ್ಟೇ, ನಾವು ಇಲ್ಲಿ ಏನು ಒಂದು ಅರ್ಧ ಇಂಚಿಗಿಂತ ಹೆಚ್ಚಿಗೆ ತಗೋಬಾರ್ದು. ಅಂದರೆ ಒಂದು ಇಂಚು ತೊಗೊಂಡ್ವಿ ಅಂದರೆ ಅರ್ಧ ಇಂಚು ಫೋಲ್ಡಿಂಗ್ ಮಾಡಿದ್ರೆ ಅರ್ಧ ಇಂಚ್ ಆಗುತ್ತೆ. ಅದೇ ರೀತಿ ಇದನ್ನು ನಾವು ಅವ್ರ ಸೈಜ್ ಪ್ರಕಾರ ನಾವು ತಗೋಬೇಕಾಗತ್ತೆ. ಅದೇ ರೀತಿ ನೋಡಿ, ಈಗ ಸೆಂಟರ್ಗೆ ನಾವು ಇಲ್ಲಿ ಒಂದು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ ನಾನು. ಈ ಸೆಂಟರ್ಗೆ ನಾವು ಹಿಡಿಬೇಕಾಗತ್ತೆ. ಈ ಶೋಲ್ಡರ್ ಪಟ್ಟಿ ಮಿಡ್ಲ್ ಕರೆಕ್ಟ್ ಸೆಂಟರ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ಟಕ್ಸ್ ಪಾಯಿಂಟ್ ಎಷ್ಟಿದೆ ನಮಗೆ, ಒಂಬತ್ತು ಇಂಚ್, ಒಂಬತ್ತುವರೆ ಇಂಚ್ ಟಕ್ಸ್ ಪಾಯಿಂಟ್ ಇದೆ ನೋಡಿ. ಈ ರೀತಿ ಈ ಬೇಕಿದ್ರೆ ನೀವು ಇದನ್ನು ಈ ರೀತಿ ಲೈನ್ ಹಾಕ್ಕೊಂಬಿಡಿ, ಏನು ತೊಂದರೆ ಇಲ್ಲ ಇದನ್ನು ಹಾಕ್ಕೊಳ್ಳೋದ್ರಿಂದ. ಆಯಿತಾ? ಇಷ್ಟ ಆಯಿತಾ? ನಂತರ ನಮಗೆ ಕ್ರಾಸ್ ಬೆಲ್ಟ್ ಎಷ್ಟಿದೆ, ಹನ್ನೆರಡು ಇಂಚ್ ಇದೆ. ನಾನು ಎಲ್ಲ ಪ್ಲಸ್ ಎಲ್ಲ ಮಾಡಿನೇ ನಿಮಗೆ ಹೇಳ್ತಾ ಇರೋದು. ಕ್ರಾಸ್ ಬೆಲ್ಟ್ ಎಷ್ಟಿದೆ, ಹನ್ನೆರಡು ಇಂಚ್ ಇದೆ. ಒಂದು ಎರಡು ಅಂದರೆ ಈ ಡಾಟ್ಸ್ ಬಂದು ನಮಗೆ ಎರಡೂವರೆ ಇಂಚ್ ಉದ್ದ ಇದೆ ಈ ಅಳತೆಗೆ. ಆಯಿತಾ?
ನೋಡಿ, ಈಗ ನಾವು ಇಲ್ಲೇನು ಮಾಡೋಣ, ಈ ಕ್ರಾಸ್ ಬೆಲ್ಟ್ ಏನಿದೆ ಇದಕ್ಕೆ ಒಂದು ಕರೆಕ್ಟಾಗಿ ಲೈನ್ನ ಹಾಕ್ತಾಯಿದ್ದೀನಿ ನಾನು, ಆಯಿತಾ? ನೋಡಿ, ನಂತರ ಇದು ಮಿಡ್ಲ್ ಸೆಂಟ್ರ್ ಇಲ್ಲ, ಆಯಿತಾ? ಈ ಕಡೆಯಿಂದ ಒಂದು ಇಂಚ್, ನಂತರ ಈ ಕಡೆಯಿಂದ ಒಂದು ಇಂಚ್, ಈ ರೀತಿ ಈ ಡಾಟ್ಸ್ ಅನ್ನೋದು ನಮಗೆ ಕರೆಕ್ಟಾಗಿ ಇದೇ ರೀತಿಯೇ ಬರಬೇಕಿದು. ಈ ಡಾಟ್ಸಲ್ಲಿ ಮಾತ್ರ ನಾವು ಇದು ಒಂದು ಡಾಟ್ಸಿಂದನೇ ನಮ್ಮ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರೋಕ್ಕೆ ಸಾಧ್ಯ. ಇದು ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಫೋರ್ ಟಕ್ ಬ್ಲೌಸ್ ಆಗಿರುತ್ತೆ. ಆ ನಂತರ ಇಲ್ಲಿ ಏನು ಕ್ರಾಸ್ ಬೆಲ್ಟ್ ನಾವು ಹಾಕ್ಕೊಂಡಿರ್ತೀವಿ, ಇಲ್ಲಿಂದ ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇಲ್ಲಿಂದ ಮೇಲೆಗೆ ಒಂದು ಇಂಚು ಒಂದು ಇಂಚು ತಗೊಂಡು ನೀವು ಹಾರ್ಮೋಲ್ ಸ್ಕೇಲು ಅಥವಾ ಬಟ್ಟೆಲ್ಲ ಪೇಪರಲ್ಲಿ ಹಾಕುವಾಗ ಹಾರ್ಮೋಲ್ ಸ್ಕೇಲಿಂದ ಇದನ್ನು ಹಾಕ್ಕೋಬೋದು ನೀವು. ನೋಡಿ, ಈ ರೀತಿ ಬರುತ್ತೆ. ಇದು ಫೋರ್ ಟಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಇಲ್ಲಿ ಹಾಫ್ ಇಂಚು ಮೇಲೆ ತೊಗೊತಾ ಇಲ್ಲ ಇದನ್ನು. ನೋಡಿ, ಫೋರ್ ಟಕ್ ಬ್ಲೌಸ್ಗೆ ನಾವೇನು ತಗೊಳ್ಳೋ ಅವಶ್ಯಕತೆ ಏನು ಇರೋದಿಲ್ಲ ಇದು. ನೋಡಿ, ನಂತರ ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ತಗೋಬೇಕಾಗತ್ತೆ. ನೀವು ಈ ಕ್ರಾಸ್ ಬೆಲ್ಟ್ ಮಾರ್ಕ್ ಹಾಕಿರ್ತೀರಲ್ಲ, ಇಲ್ಲಿಂದ ಈ ಇದಕ್ಕೇನಿದೆ ಈ ಮಿಡ್ಲಲ್ಲಿ ತಗೊಂಡು ತಗೊಳ್ಳೋದು ತುಂಬಾ ರಾಂಗ್ ಅದು. ನಾನು ತುಂಬ ಜನದ್ದು ಕೇಳಿದ್ದೀನಿ. ಏನಾಗುತ್ತೆ, ಈ ನೆಕ್ಕಿಂದ ಈ ಶೋಲ್ಡರು ಶೇಪ್ ಏನು ಹಾಕಿರ್ತೀವಿ, ಈ ಮಿಡ್ಲಲ್ಲಿ ಈ ಡಾಟ್ಸ್ ಬರಬೇಕು ಅಂತ ಹೇಳ್ತಾರೆ. ಈಗ ಎಕ್ಸಾಂಪಲ್ ಒಂದು ತಗೊಳ್ಳಿ, ನೀವು ಬೋಟ್ ನೆಕ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಬೋಟ್ ನೆಕ್ಕಿಗೆ ಫ್ರಂಟಲ್ಲಿ ನಾವು ನಾಲ್ಕು ಅಥವಾ ನಾಲ್ಕೂವರೆಗೆ ಫ್ರಂಟ್ ನೆಕ್ನ ಹಾಕ್ಕೊಂಡಿರ್ತೀವಿ. ಈ ಫ್ರಂಟ್ ನೆಕ್ನ ನಾವು ನಾಲ್ಕು ನಾಲ್ಕೂವರೆಗೆ ಹಾಕ್ಕೊಂಡಾಗ ಇಲ್ಲಿಂದ ನಮಗೆ ಈ ಕ್ರಾಸ್ ಬೆಲ್ಟಿಗೆ ಇಷ್ಟು ಗ್ಯಾಪ್ ಇರುತ್ತೆ. ಇಷ್ಟು ಗ್ಯಾಪಲ್ಲಿ ನಾವು ಸೆಂಟರ್ಗೆ ನಮಗೆ ಚೆಸ್ಟ್ ಅನ್ನೋದು ಇಲ್ಲಿರುತ್ತಾ? ಇರೋದಿಲ್ಲ, ಚಾನ್ಸೇ ಇಲ್ಲ. ಈ ಕ್ರಾಸ್ ಬೆಲ್ಟ್ ಏನಿರುತ್ತೆ, ಈ ಕ್ರಾಸ್ ಬೆಲ್ಟಿಂದ ನೀವು ಇದಕ್ಕೆ ಎರಡು ಇಂಚು, ನೀವು ಮುಂದೆ ಒಂದು ಏಳು ಇಂಚಾದರೂ ತಗೊಳ್ಳಿ, ಎಂಟು ಇಂಚಾದರೂ ತಗೊಳ್ಳಿ, ಅಥವಾ ನಾಲ್ಕು ಇಂಚು ಐದು ಇಂಚು, ಅದು ನಿಮ್ಮ ನೆಕ್ ಇಷ್ಟ ಅದು. ಆದರೆ ಇದು ಏನಿದೆ, ಈ ಕ್ರಾಸ್ ಬೆಲ್ಟ್ ಶೇಪಿಂದ ಎರಡು ಇಂಚು ತಗೊಂಡ್ರೆ ಸಾಕು, ಆಯಿತಾ? ಅದನ್ನು ನಾವು ಈ ರೀತಿ ನೋಡಿ ಹಾಕ್ಕೊಂಡಿದ್ದೀವಲ್ಲ. ಈಗ ಇದು ಇಲ್ಲಿದೆ ನಮಗೆ, ಈ ಡಾಟ್ಸ್ ಇಲ್ಲಿಂದ ಎರಡು ಎರಡು ಇಂಚಿಗೆ ಇಲ್ಲಿಗೆ ಬಂದಿದೆ. ಆಗ ನಾನು ಇಲ್ಲಿ ಎಷ್ಟು ಹಾಕ್ಕೋಬೇಕು, ಇದನ್ನು ಎರಡು ಅಥವಾ ಎರಡೂವರೆ ಇಂಚಿಗೆ ನಾವು ಹಾಕ್ಕೋಬೋದು ನೋಡಿ. ಆ ನಂತರ ಇಲ್ಲಿ ನಾವು ಇದನ್ನು ಕಾಲು ಇಂಚಿಗೆ ತಗೋಬೇಕಾಗತ್ತೆ. ಕಾಲು ಇಂಚಿಗಿಂತ ಹೆಚ್ಚು ಬೇಡ, ಕಾಲು ಇಂಚಿಗಿಂತ ಕಡಿಮೆನೂ ಬೇಡ. ಈ ಡಾಟ್ಸ್ ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ ನೋಡಿ. ಆಯಿತು. ಈ ಡಾಟ್ಸ್ನ ನಾವು ಯಾವ ರೀತಿ ನೋಡ್ಕೊಳ್ಳೋದು, ಆಯಿತಾ? ಈ ಡಾಟ್ಸಿಂದನೇ ನಾವು ಮೂರನೇ ಡಾಟ್ಸ್ ಅನ್ನೋದನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಮೂರು ಈ ಈ ಡಾಟ್ಸು ಈ ಸೆಂಟರ್ ಬರುತ್ತೆ, ಆ ಕಡೆ ಈ ಕಡೆ ಒಂದು ಇಂಚು ಬರುತ್ತೆ, ಅಥವಾ ಅವ್ರವ್ರ ಚೆಸ್ಟ್ ಸೈಜ್ ಮೇಲೆ ಒಂದು ಕಾಲು ಬರುತ್ತೆ, ಒಂದೂವರೆವರೆಗೂ ಬರುತ್ತೆ, ಆ ರೀತಿಯಾಗೆಲ್ಲ ಇರುತ್ತೆ. ಈಗ ಏನಾದರೂ ನೀವು ಈಗ ಈ ಡಾಟ್ಸ್ನ ಫಸ್ಟ್ ಡಾಟ್ಸ್ ತೊಗೊಂಡಿದ್ದೀರ, ಎರಡನೇದು ನೀವು ಡಾಟ್ಸ್ ನಿಮಗೆ ಅರ್ಥ ಆಯಿತು. ಮೂರನೇ ಡಾಟ್ಸ್ ಮಾಡಬೇಕಾದ್ರೆ ಇದನ್ನು ರೌಂಡ್ ಹಾಕ್ಕೊಂಡ್ಬಿಡ್ಬೇಕು. ನೋಡಿ, ಇಲ್ಲಿಂದ ನಮಗೆ ಒಂದು ಇಂಚು ಈ ಕಡೆ ಬರಬೇಕಿದು. ಈ ಏನಿದೆ ಇದು ಇಲ್ಲಿಂದ ಒಂದು ಇಂಚಿಗೆ ಇಲ್ಲಿ ಬರಬೇಕಿದು. ಕರೆಕ್ಟಾಗಿ ನೋಡ್ಕೊಳ್ಳಿ, ಒಂದು ಇಂಚು ಇಲ್ಲಿ ಬರಬೇಕು. ಈ ಡಾಟ್ಸ್ ಫಸ್ಟ್ನೇ ಡಾಟ್ಸ್ ಏನು ಹಿಡ್ದಿರ್ತೀವಿ ನಾವು, ಇದಕ್ಕೆ ಕರೆಕ್ಟಾಗಿ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಒಂದು ಎರಡು ಇಂಚು ಗ್ಯಾಪ್ ಕೊಟ್ಟು ಈ ಥರ ಲೈನ್ ಹಾಕ್ಕೊಂಬಿಡಿ. ನೀವು ಸ್ಕೇಲಲ್ಲಾದ್ರೂ ಅಷ್ಟೇ ಅಥವಾ ಈ ಥರ ಟೇಪಲ್ಲಾದ್ರೂ ಅಷ್ಟೇ. ಈಗ ಅಂದಾಜು ತೋರಿಸ್ತಾ ಇದ್ದೀನಿ, ಈ ಟೇಪ್ನ ಈ ಥರ ಇಟ್ಕೊಳ್ಳಿ. ಈಗ ಇದೇನಾದರೂ ನಿಮಗೆ ಇಷ್ಟು ಐದು ಇಂಚ್ವರೆಗೂ ಬಂದಿದೆ ಅಂತ ಇಟ್ಕೊಳ್ಳಿ. ಆಗ ನೀವೇನು ಮಾಡಬೇಕು, ಇಲ್ಲಿಂದ ಎರಡು ಇಂಚ್ವರೆಗೂ ಬಿಟ್ಟು ಈ ಥರ ಲೈನ್ ಒಟ್ಟು ಇದಕ್ಕೆ ಇದಕ್ಕೆ ಸ್ಟ್ರೈಟಾಗಿ ಇರಬೇಕು, ಈ ಥರ ಇರಬೇಕು. ಈ ಲೈನ್ ಏನಿದೆ ನೋಡಿ, ಈ ಲೈನ್ ನೋಡ್ಕೊಳ್ಳಿ ಕರೆಕ್ಟಾಗಿ. ನಾವು ಹಿಂಗೆ ಹಿಡ್ದಾಗ ಇಲ್ಲಿ ಆಟೋಮೆಟಿಕ್ ನಮಗೆ ಇದು ಕಾಲು ಇಂಚು ಬಂದ್ಬಿಡು ಬರಬೇಕು, ಈ ಥರ ಬರಬೇಕದು. ಆಗ ಮಾತ್ರ ನಮಗೆ ಈ ಡಾಟ್ಸ್ ಕರೆಕ್ಟಾಗಿದೆ ಅಂತ ಲೆಕ್ಕ. ನೀವೇನಾದರೂ ಈ ಡಾಟ್ಸ್ನ ನೋಡಬೇಕಾದ್ರೆ ಫಸ್ಟೇ ಈ ರೀತಿ ನೋಡುವ ಹಾಗಿಲ್ಲ. ಒಂದು ಇಂಚಿಗೆ ನೀವಿಲ್ಲಿ ಮಾರ್ಕ್ ಹಾಕಿರ್ತೀರಲ್ಲ, ಒಂದು ಈ ಈ ಪಾಯಿಂಟ್ ಏನಿದೆ ಈ ಪಾಯಿಂಟಿಗೆ ನೋಡಿ, ಈ ಪಾಯಿಂಟ್ ಏನಿದೆ ಇದು, ಈ ಪಾಯಿಂಟಿಂದ ಇಲ್ಲಿಂದ ಒಂದು ಇಂಚು ತಗೊಂಡು ಈ ರೀತಿ ಹಿಡ್ಕೋಬೇಕು ಸ್ಕೇಲ್ನ, ಆಯಿತಾ? ಆನಂತರ ನೀವು ಈ ಇಲ್ಲಿಂದ ಒಂದು ಇಂಚ್ ಇದೆಯಲ್ಲ, ಇದಕ್ಕೆ ಹಿಂಗೆ ಹಿಡ್ದಾಗ ನಮಗೆ ಇದು ಕರೆಕ್ಟಾಗಿ ಇದಕ್ಕೆ ಈ ಪಾಯಿಂಟಿಗೆ ಟಚ್ ಆದಮೇಲೆ ಇಲ್ಲಿ ನಮಗೆ ಕಾಲು ಇಂಚಿಗೆ ಒಂದು ಲೈನ್ ಬರಬೇಕು ನೋಡಿ. ಆವಾಗ ಇದು ಕರೆಕ್ಟಾಗಿದೆ ಅಂತ ಲೆಕ್ಕ. ಈ ಡಾಟ್ಸ್ ಕರೆಕ್ಟಾಗಿದ್ದರೆ ನಮಗೆ ಪ್ರಿನ್ಸ್ ಕಟ್ ನಾವು ಯಾವ ರೀತಿ ಶೇಪ್ ಕೊಡ್ತೀವೋ ಫ್ರಂಟಲ್ಲಿ ಅಷ್ಟು ನೀಟಾಗಿ ಈ ಕಪ್ಸ್ ಅನ್ನೋದು ಬರುತ್ತೆ, ಇದು ಅಷ್ಟು ನೀಟಾಗಿ ಕಾಣಿಸುತ್ತೆ. ಆದಷ್ಟು ಇದನ್ನು ಇದೇ ಥರನೇ ರೂಢಿ ಮಾಡ್ಕೊಳ್ಳಿ ನೀವು ಅಷ್ಟೇ. ನೋಡಿ, ಇದು ಏನಿದೆ, ಇದು ಎರಡೂವರೆ ಇಂಚ್ ಇಲ್ಲಿಂದ ಮೇಲೆ ಬರಬೇಕಿದು. ಈ ಕ್ರಾಸ್ ಬೆಲ್ಟ್ ತೊಗೊಂಡಿರ್ತೀವಲ್ಲ ಅಲ್ಲಿಂದ ಎರಡೂವರೆ ಇಂಚ್, ಈ ಕ್ರಾಸ್ ಬೆಲ್ಟಿಂದ ಎರಡೂವರೆ ಇಂಚ್ ಬಂದು ಇದನ್ನು ಅಷ್ಟೇ ನೀವು ಎರಡು ಇಂಚ್ವರೆಗೂ ಬಿಡ್ಬೋದು ಅಥವಾ ಒಂದು ಇಂಚ್ವರೆಗೂ ಒಂದೂವರೆ ಇಂಚ್ವರೆಗೂ ಕೂಡ ಬಿಡ್ಬೋದು. ನೋಡಿ, ಒಂದೂವರೆ ಇಂಚ್ ಬಿಟ್ರೂ ನೋಡಿ ಈ ರೀತಿ ಬರುತ್ತಿದು. ಸೇಮ್ ಕಾಲು ಇಂಚಿಗೆ ಇದಕ್ಕೂ ಒಂದು ಲೈನ್ನ ಹಾಕ್ಕೊಳ್ಳೋಣ.
ನೋಡಿ, ಕರೆಕ್ಟಾಗಿ ಬರಬೇಕು. ಇದು ಒಂದೇ ಡಾಟ್ಸ್ ನಮಗೆ ಇಂಪಾರ್ಟೆಂಟ್ ಆಗಿರೋದು. ಈ ಎಲ್ಲ ಡಾಟ್ಸ್ಗಳು ಏನಾದರೂ ಫುಲ್ಲು ಹತ್ರ ಹತ್ರ ಇದಕ್ಕಿದಕ್ಕೆ ಎಲ್ಲದಕ್ಕೂ ಒಂದೊಂದೇ ಇಂಚು ಗ್ಯಾಪ್ ಇತ್ತು ಅಂದರೆ ಏನಾಗೋಗ್ಬಿಡುತ್ತೆ, ಅದು ಬ್ಲೌಸು ತುಂಬಾ ಮುಂದ್ಗಡೆ ಅಷ್ಟು ನೀಟಾಗಿ ರೌಂಡ್ ಶೇಪಲ್ಲಿ ಕುತ್ಕೊಳ್ಳಲ್ಲ ಕಪ್ಸ್ ಅನ್ನೋದು. ನೋಡಿ, ನಿಮ್ಗೆಲ್ಲದಕ್ಕೂ ಅಷ್ಟೇ ಎರಡೆರಡು ಇಂಚು ಫರ್ಕ್ ಇರುತ್ತೆ. ಇಲ್ಲಿ ನೋಡಿ, ಎರಡು ಇಂಚು, ಇದಕ್ಕೂ ಎರಡು ಇಂಚು, ಇದಕ್ಕೂ ಎರಡು ಇಂಚು, ಈ ರೀತಿಯಾಗಿ ಎರಡೆರಡು ಇಂಚ್ ಇದ್ದಾಗ ನಿಮಗೆ ನೀಟಾಗಿ ನಮಗೆ ಈ ಕಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ಕ್ರಾಸ್ ಬೆಲ್ಟ್ದು ಕೂಡ ನಮಗೆ ಇದು ಸ್ಟಿಚಿಂಗ್ ಮಾರ್ಜಿನು ಬಂದಿದೆ, ಎಲ್ಲದು ಇದರಲ್ಲೇ ಬಂದಿದೆ. ನೀವೇನಾದರೂ ಫೋರ್ ಟಕ್ ಹಿಡಿತೀನಿ ಅನ್ನೋ ಹಾಗಿದ್ದರೆ ಇಷ್ಟೇ ತಗೋಬೇಕು. ಇಲ್ಲ ನಾವು ಸುಮ್ಮನೆ ಇದು ಮೂರೇ ಡಾಟ್ಸ್ ಹಿಡಿತೀವಿ ಅನ್ನೋ ಹಾಗಿದ್ದರೆ ಇಲ್ಲಿಂದ ಒಂದು ಅರ್ಧ ಇಂಚು ಮೇಲೆ ಬಂದು ಈ ಡಾಟ್ಸ್ ಏನಿದೆ ಇಲ್ಲಿಂದ ಒಂಚೂರು ಈ ಥರ ಹಿಂಗೆ ಶೇಪ್ ಕ್ರಾಸ್ ಬೆಲ್ಟ್ ಶೇಪ್ ಏನು ಕೊಡ್ತೀವಿ ನಾವು ನೋಡಿ, ಈ ರೀತಿ ಬರಬೇಕು. ನಂತರ ಈ ಕಡೆಗೂ ಅಷ್ಟೇ, ನಮಗಿಲ್ಲಿ ಫಸ್ಟ್ ಪಾಯಿಂಟು ನಾವು ಎಲ್ಲಿ ಮಾರ್ಕ್ ಮಾಡಿದ್ದೀವಿ ಇಲ್ಲಿವರೆಗೂ ಈ ಶೇಪ್ ಬರುವಾಗಿಲ್ಲ, ಈ ಇಲ್ಲಿಗೆ ಎಂಡ್ ಆಗಬೇಕಿದು, ಇದು ಇಲ್ಲಿಗೆ ಎಂಡ್ ಆಗಬೇಕು, ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಈ ಇದಕ್ಕೆ ಎಂಡ್ ಆಗಬೇಕು. ಈ ರೀತಿ ಕರೆಕ್ಟಾಗಿ ಮುಂಭಾಗನ ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೂ ಅಷ್ಟೇ ಸೇಮ್, ಇದು ಒಂದು, ಎರಡು, ಮೂರು, ನಾಲ್ಕು, ಒಂದೆಲ್ಲಿ ಬರ್ದಿದ್ದೀನಿ ನಾನು, ಒಂದು, ಎರಡು, ಮೂರು, ನಾಲ್ಕು, ಆನಂತರ ಇದು ಐದು. ಇಲ್ಲಿ ಬರಿಬೋದು ನೀವು, ಇಲ್ಲಿ ಕೂಡ ಬರಿಬೋದು. ಹೀಗೂ ತಗೋಬೋದು ನೀವು, ಇಲ್ಲಾಂದರೆ ಇಲ್ಲಿಂದ ಕೂಡ ತಗೋಬೋದು. ಎರಡೂ ಕೂಡ ಒಂದೇ ಮೆಥಡ್ ಆಗಿರುತ್ತೆ. ನಂತರ ನಮಗೆ ಚೆಸ್ಟ್ ಎಲ್ಲಿದೆ, ಇದು ಎದೆ ಸುತ್ತಳತೆ ಇಲ್ಲಿದೆ, ಆರು, ಇದು ಬಂದು ಏಳು, ಆನಂತರ ಇಲ್ಲಿ ಎಂಟು. ಇದರಲ್ಲಿ ನಾವು ಈ ಇದನ್ನು ನಾನು ನಿಮಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಆವಾಗ ನಿಮ್ಗೆ ಇದು ಇನ್ನೂ ಕರೆಕ್ಟಾಗಿ ಅರ್ಥ ಆಗುತ್ತೆ. ಇದು ಇಲ್ಲಿಂದ ಇಲ್ಲಿಗೆ, ಇದು ಟಕ್ಸ್ ಪಾಯಿಂಟ್. ಇದನ್ನು ಈಗ ನಾವು ಇದು ಎಷ್ಟಾಗಿದೆ, ಎಂಟಾಗಿದೆ. ಇಲ್ಲಿ ಇದು ಬಂದು ಒಂಬತ್ತು, ಇದು ಹತ್ತು, ಇದು ಕ್ರಾಸ್ ಬೆಲ್ಟ್ ಹತ್ತಾಯಿತು. ಇಲ್ಲಾಂದರೆ ಇಲ್ಲಿ ಕೂಡ ಬರೀಬೋದು ನಾವು, ಇದು ಇಲ್ಲೂ ಬರೆದ್ರೂ ನಡೆಯುತ್ತೆ. ಹತ್ತಾಯಿತು. ಆ ನಂತರ ಇಲ್ಲಿಂದ ಹನ್ನೊಂದು ಆಯಿತಾ, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು, ಇಲ್ಲಿಂದ ಇಲ್ಲಿಗೆ ಹದಿನೈದು, ಹದಿನೈದು, ಹದಿನಾರು, ಹದಿನಾರು. ಆಮೇಲೆ ಇಲ್ಲಿಂದ ಈ ಇದೇನಿದೆ ತಡೀರಿ, ಇದು ಕ್ರಾಸ್ ಬೆಲ್ಟಿಂದ ನಮಗೆ ಇದು ಎಷ್ಟಿರುತ್ತೆ, ಇಲ್ಲಿಂದ ಇಲ್ಲಿಗೆ ಹದಿನಾರು ಆದಮೇಲೆ ಇದನ್ನು ಹದಿನೇಳು ತಗೊಳ್ಳೋಣ. ಇಷ್ಟು ಈ ಡಾಟ್ಸ್ ಏನಿದೆ, ಈ ಕಾಲು ಕಾಲು ಇಂಚು ಒಂದೊಂದು ಇಂಚು ಇದು ಒಂದನ್ನು ಮಾತ್ರ ನಾವು ಇಲ್ಲಿ ಬರ್ಕೊಂಡಿದ್ದೀವಿ, ಇಲ್ಲಿಂದ ಇದನ್ನು ಬರ್ಕೊಂಡಿದ್ದೀವಿ. ಹಾಗೆಯೇ ಇದಕ್ಕೇನಿದೆ ಇದು ಕಾಲು ಇಂಚ್ ಅಂತ ನೀವು ಅಂದಾಜಲ್ಲಿ ತಿಳ್ಕೊಬೋದು. ಈ ಡಾಟ್ಸು ಅಷ್ಟೇ, ಇದು ಕೂಡ ಕಾಲು ಇಂಚ್ ಮೇಲೆ ಜಾಸ್ತಿ ಹಿಡಿಯೋಕೆ ಹೋಗ್ಬಾರ್ದು. ಇದಕ್ಕೆ ಇದನ್ನು ಅಷ್ಟೇ ಕಾಲು ಇಂಚುಗಿಂತ ಏನಾದರೂ ನೀವು ಜಾಸ್ತಿ ಹಿಡಿದ್ರು ಅಂದರೆ ಏನಾಗುತ್ತೆ, ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ಆ ನಂತರ ಇದು ಏನಾದರೂ ಉದ್ದ ನೀವು ಒಂದೂವರೆ ಅಥವಾ ಲಾಸ್ಟ್ ಎರಡು ಇಂಚ್ ಗ್ಯಾಪ್ ಇಷ್ಟೇ ಇರಬೇಕಿದು. ಇದನ್ನೇನಾದರೂ ನೀವು ಇಷ್ಟಕ್ಕೆ ಹಿಡಿತೀವಿ ಅಂದರೆ ಏನಾಗುತ್ತೆ, ಇಲ್ಲೆಲ್ಲ ಫುಲ್ಲು ಬಫ್ ಬಂದ್ಬಿಟ್ಟಿರುತ್ತೆ, ಆ ರೀತಿ ಆಗುತ್ತೆ. ಅದಕ್ಕೆ ಈ ನಾಲ್ಕನೇ ಟಕ್ಸ್ ಬ್ಲೌಸು ನೀವು ಕಟಿಂಗು ಅಥವಾ ಸ್ಟಿಚಿಂಗ್ ಮಾಡೋವಾಗ ಈ ಡಾಟ್ಸಲ್ಲಿ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಇದರದ್ದು ನಾವು ಇದು ನೋಟ್ಸ್ನ ಇದರ ರೆಕಾರ್ಡ್ ಬರೆಯೋಣ. ಈಗೇನಾಯಿತು, ಝೀರೋದಿಂದ ಒಂದು, ಝೀರೋ ಟು ಒನ್ ಮುಂಭಾಗದ ಉದ್ದ, ಮುಂಭಾಗದ ಉದ್ದ ಆಯಿತಾ. ಆನಂತರ ಝೀರೋದಿಂದ ಎರಡು ಶೋಲ್ಡರ್ ಅಂದರೆ ಭುಜ, ಎರಡರಿಂದ ಮೂರು, ಎರಡರಿಂದ ಮೂರು, ಎರಡರಿಂದ ಮೂರು ಏನಾಯಿತು, ಇದು ಆರ್ಮೋಲ್ ಆಯಿತು, ಅಂದರೆ ಭುಜದ ಉದ್ದ. ಆನಂತರ ಎರಡರಿಂದ ನಾಲ್ಕು, ಎರಡರಿಂದ ನಾಲ್ಕು ಇದು ಶೋಲ್ಡರ್ ಪಟ್ಟಿ ಅಂದರೆ ಭುಜದ ಅಗಲ, ಭುಜದ ಅಗಲ. ನಂತರ ಇದು ನೀವು ಫ್ರಂಟ್ ನೆಕ್ ಮುಂಭಾಗದ ಉದ್ದನ ನಾಲ್ಕರಿಂದ ಐದು ತಗೋಬೋದು ಅಥವಾ ಝೀರೋದಿಂದ ಐದು ತಗೋಬೋದು, ಎರಡೂ ನಿಮಗೆ ನೋಡ್ಬೋದು ನೀವು. ನಾನಿದರಲ್ಲಿ ನಾಲ್ಕರಿಂದ ಐದು, ನಾಲ್ಕರಿಂದ ಐದು ಏನಿದೆ ಕತ್ತಿನ ಉದ್ದ, ಕತ್ತಿನ ಉದ್ದ ಆಯಿತು. ಇನ್ನು ಇನ್ನು ನಾವು ಈ ಶೋಲ್ಡರ್ ಪಟ್ಟಿ ಭುಜದ ಅಗಲ ತಗೊಂಡಾಗ ಎಷ್ಟು ಉಳಿದಿರುತ್ತೋ ಅದೇ ನಮಗೆ ನೆಕ್ ಬಿಡ್ತು ಅಥವಾ ಕತ್ತಿನ ಅಗಲ ಆಗಿರುತ್ತೆ. ಈಗ ನಾವು ಇದನ್ನು ತಗೊಂಡ್ವಿ. ಆ ನಂತರ ಇದರಲ್ಲಿ ಏನು ತಗೊಳ್ಳೋಣ, ನಾವು ಟಕ್ಸ್ ಪಾಯಿಂಟ್ ತಗೊಳ್ಳೋಣ. ಟಕ್ಸ್ ಪಾಯಿಂಟ್ ನಾವು ಇಲ್ಲಿ ಒಂದು ಲೈನ್ನ ಹಾಕ್ಕೊಂಡಿದ್ದೀವಿ. ಇದು ಎಷ್ಟು ಬಂದಿದೆ, ಇದು ಒಂಬತ್ತು ಇಂಚ್ ಒಂಬತ್ತು ಬಂದಿದೆ ಇದು. ಈಗ ನೋಡಿ, ಇದನ್ನು ನಾವು ಯಾವ ರೀತಿ ತಗೋಬೇಕು ಅಂದರೆ, ಇದು ಬಂದು ಇದಕ್ಕೆ ಸೀದಾ ನೋಡಿ, ಈ ಡಾಟ್ಸ್ಗೂ ಇದಕ್ಕೂ ಇಲ್ಲಿ ಸೀದಾ ಇದೆ. ಇದು ಈ ಸೀದಾ ಇರೋದನ್ನು ನಾವು ಇದು ನಂಬರ್ ಯಾವ್ದು ತೊಗೋಬೋದು, ಇಲ್ಲಿ ಬೇಕಿದ್ದರೆ ನೀವು ಒಂದು ನಂಬರ್ನ ಬರ್ಕೋಬೋದು. ಹದಿನೆಂಟು, ಹದಿನೆಂಟರಿಂದ ಒಂಬತ್ತು ಟಕ್ಸ್ ಪಾಯಿಂಟ್ ಆಯಿತಾ, ಟಕ್ಸ್ ಪಾಯಿಂಟ್ ಆಯಿತು. ಆನಂತರ ಹದಿನೆಂಟರಿಂದ ಅಥವಾ ಝೀರೋದಿಂದ ಹತ್ತು, ಝೀರೋದಿಂದ ಹತ್ತು ಏನು ಬಂದಿದೆ, ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಝೀರೋದಿಂದ ಹತ್ತು ಬಂದಿದೆ. ಹತ್ತರಿಂದ ಹನ್ನೊಂದು cross belt shape, cross belt shape ಇದು ಇದು ಕಂಪಲ್ಸರಿ ಡ್ರಾಯಿಂಗ್ ಮಾಡ್ಕೊಳ್ಳಿ, ಬರ್ಕೋ ಬರ್ಕೊಳ್ಬೇಕು ಇದನ್ನು. ಇದು ಹತ್ತರಿಂದ ಹನ್ನೊಂದು ಇದು ಆಯಿತು. ಆ ನಂತರ ಹತ್ತರಿಂದ ಮೂರು, ಹದಿಮೂರು, ಹತ್ತರಿಂದ ಹನ್ನೆರಡು ಈ ಥರನೂ ತೊಗೋಬೋದು ನೀವು. ಇಲ್ಲಾಂದರೆ ಡೈರೆಕ್ಟ್ ಹನ್ನೆರಡರಿಂದ ಹದಿಮೂರು, ಹನ್ನೆರಡರಿಂದ ಹದಿಮೂರು, ಹನ್ನೆರಡರಿಂದ ಹದಿಮೂರು ಏನು ಬಂದಿದೆ ನಮಗೆ, ಮೊದಲನೇ ಡಾಟ್ಸ್, ಮೊದಲನೇ ಡಾಟ್ಸ್ ಇದು ಇಲ್ಲಿಂದ ಇಲ್ಲಿಗೆ ಮೊದಲನೇ ಡಾಟ್ಸ್ ಆಯಿತು. ಇದು ಮೊದಲನೇ ಡಾಟ್ಸ್ ಡಾಟ್ಸ್ ಪಾಯಿಂಟ್ ಆಯ್ತು. ಇದು ಈ ಪಾಯಿಂಟ್ಗೆ ಅಂದರೆ ನಮಗೆ ಕರೆಕ್ಟಾಗಿ ಈ ಕ್ರಾಸ್ ಬೆಲ್ಟಿಂದ ಡಾಟ್ಸ್ ಏನು ಹಿಡಿತೀವೋ ಅದು ಈ ಪಾಯಿಂಟಿಗೆ ಬಂದಾಗ ಅವ್ರ ಮೆಜರ್ಮೆಂಟ್ ಬ್ಲೌಸ್ ಪ್ರಕಾರನೇ ಬ್ಲೌಸ್ ಬರುತ್ತೆ, ಇಲ್ಲಾಂದರೆ ಚೇಂಜ್ ಆಗುತ್ತೆ. ಹಾಗಾಗಿ ಇದು ಇದು ಒಂದು ಬ್ಲೌಸಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆನಂತರ ಹನ್ನೊಂದರಿಂದ ಹದಿನಾಲ್ಕು, ಹನ್ನೊಂದರಿಂದ ಹದಿನಾಲ್ಕು ಏನಾಯಿತು, ಮೊದಲನೇ ಡಾಟ್ಸ್ ಆಯಿತು. ಇದು ಎರಡನೇ ಡಾಟ್ಸ್, ಎರ ಎರ ಎರಡನೇ ಡಾಟ್ಸ್ ಅಥವಾ ಟಕ್ಸ್, ಹನ್ನೊಂದರಿಂದ ಹದಿನಾಲ್ಕು. ಆನಂತರ ಮೂರರಿಂದ ಮೂರರಿಂದ ಹದಿನೈದು, ಮೂರರಿಂದ ಹದಿನೈದು ಮೂರನೇ ಡಾಟ್ಸ್, ಮೂರನೇ ಟಕ್ಸ್ ಮೂರರಿಂದ ಹದಿನೈದು ಬರುತ್ತೆ. ಹದಿನೈದರಿಂದ ಹದಿನಾರು ಅದು ಮೂರನೇ ಡಾಟ್ಸ್ ಪಾಯಿಂಟ್ ಬರುತ್ತೆ. ಸೇಮ್ ಮೂರನೇ ಟಕ್ಸ್ ಉದ್ದ ಬರುತ್ತೆ. ಯಾಕೆಂದರೆ ನಾವು ಯಾವ ರೀತಿ ಈ ಮಾರ್ಕ್ ತೊಗೊಂಡಾಗ ಈ ಕಾಲು ಇಂಚ್ ಅದರಲ್ಲಿ ಯಾವ ಹೇಗೆ ಉಳಿಯುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ ನಾನು ನೋಡಿ ನೀವು ಆದಷ್ಟು ನಾನು ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಆನಂತರ ಒಂಬತ್ತರಿಂದ ಹದಿನೇಳು, ಒಂಬತ್ತರಿಂದ ಹದಿನೇಳು ಏನಾಯಿತು, ನಾಲ್ಕನೇ ನಾಲ್ಕನೇ ಟಕ್ಸ್ ಆಯ್ತು ಅದು. ಈ ಅಗಲ ಎಲ್ಲ ಇದು ಕಾಲು ಇಂಚು, ಇದು ಕಾಲು ಇಂಚು, ಇದು ಕಾಲು ಇಂಚು, ಇದು ಮಾತ್ರ ನಮಗೆ ದೊಡ್ಡದು ಬರುತ್ತೆ. ಈ ಮೂರೂ ಸೇಮ್ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಈಗ ಏನಾಯಿತು ನಮಗೆ ಫಸ್ಟು, ಸೆಕೆಂಡು, ಥರ್ಡು, ಫೋರ್ತ್ ನಾಲ್ಕು ಡಾಟ್ಸ್ ಅನ್ನೋದು ಬಂದಿದೆ. ಆ ನಂತರ ನಮಗೆ ಇಲ್ಲಿ ಇದು ನೋಡಿ ಹತ್ತೊಂಬತ್ತು ಬರೆದಿದ್ದೀನ, ಹದಿನೆಂಟಾಯಿತು. ಇಲ್ಲಿ ನೋಡಿ ಈಗ ಇದನ್ನು ನಾನಿಲ್ಲಿ ಹತ್ತೊಂಬತ್ತು ಅಂತ ಬರೆದಿದ್ದೀನಿ, ಆಯಿತಾ. ಇದು ನಮಗೆ ಕ್ರಾಸ್ ಬೆಲ್ಟ್ ಅಗಲ ಅನ್ನೋದು ಬರುತ್ತೆ. ಇದರಲ್ಲಿ ಕ್ರಾಸ್ ಬೆಲ್ಟ್ ಅಗಲ ಹತ್ತರಿಂದ ಒಂದು, ಹತ್ತರಿಂದ ಒಂದು, ಆನಂತರ ಹತ್ತೊಂಬತ್ತರಿಂದ ಎಂಟು, ಇದು ಎರಡು ಕೂಡ ನಮಗೆ ಕ್ರಾಸ್ ಬೆಲ್ಟ್ ಅಗಲ ಆಗಿರುತ್ತೆ. ಕ್ರಾಸ್ ಬೆಲ್ಟ್ ಅಗಲ, ಕ್ರಾಸ್ ಬೆಲ್ಟ್ ಅಗಲ ನೋಡಿ. ಮತ್ತೆ ಯಾವುದಾದ್ರೂ ಮಿಸ್ ಮಾಡಿದ್ದೀನ? ಎಲ್ಲದು ಕರೆಕ್ಟಾಗಿ ಇದೇ ರೀತಿ ನೀವು ಬರ್ಕೊಂಡಾಗ ಏನಾಗುತ್ತೆ, ಈ ಡ್ರಾಯಿಂಗ್ ಆನಂತರ ಇದು ಇದನ್ನು ನೋಡಿದಾಗ ನಿಮಗೆ ಸಡನ್ಲಿ ಅರ್ಥ ಆಗುತ್ತೆ. ಜೀರೋದಿಂದ ಒಂದು ಉದ್ದ ಇದೆ, ಜೀರೋದಿಂದ ಎರಡು ಶೋಲ್ಡರ್ ಇದೆ, ಎರಡರಿಂದ ಮೂರು ಆರ್ಮೋಲ್ ಇದೆ. ಆನಂತರ ಎಲ್ಲ ಪ್ರತಿಯೊಂದೂ ಅಷ್ಟೇ ಇಲ್ಲಿನ ನಾವು ಬರೆದಿರ್ತೀವಿ, ಅದನ್ನೇ ನಾವು ಇಲ್ಲಿ ನೋಡಿದಾಗ ಇಷ್ಟು ಇಂಚಿದೆ ಇಷ್ಟಿದೆ ಅನ್ನೋದು ಕರೆಕ್ಟಾಗಿ ನಮಗೆ ಅರ್ಥ ಆಗುತ್ತೆ. ನೋಡಿ ಇದು ಮುಂಭಾಗದ ಉದ್ದ ನಾನು ಎಷ್ಟು ತಗೊಂಡಿದ್ದೀನಿ, ಹದಿನೈದೂವರೆ ಇದೆ. ಇದು ಶೋಲ್ಡರ್ ಸೇಮ್ ಇದೆ, ಆರ್ಮಲ್ ಕೂಡ ಸೇಮ್ ಐದಿದೆ. ಆನಂತರ ಇದು ಕೂಡ ಸೇಮ್ ಮೂರಿದೆ. ಇದು ಬಂದು ಫ್ರಂಟ್ ನೆಕ್ ಆರೂವರೆ ಇದೆ. ಟಕ್ಸ್ ಪಾಯಿಂಟ್ ಎಷ್ಟಿದೆ? ಒಂಬತ್ತೂವರೆ ಇದೆ. ಕ್ರಾಸ್ ಬೆಲ್ಟ್ ಎಷ್ಟಿದೆ? ಹನ್ನೆರಡಿದೆ. ಆನಂತರ ಕ್ರಾಸ್ ಬೆಲ್ಟ್ ಶೇಪ್ ಎಷ್ಟು ಬಂದಿದೆ? ಒಂದು ಇಂಚು ಮೇಲೆ ಹೋಗಿದೆ. ಆನಂತರ ಮೊದಲನೇ ಡಾಟ್ಸ್ ಎಷ್ಟು ಇಂಚಿದೆ? ಇದು ಟೋಟಲ್ ಎರಡಿದೆ. ಅದು ಫೋಲ್ಡಿಂಗ್ ಮಾಡಿದಾಗ ಒಂದು ಇಂಚ್ ಆಗುತ್ತೆ. ಎರಡನೇದು ಫಸ್ಟ್ ಎಷ್ಟಾಗುತ್ತೆ, ಎಷ್ಟಿದೆ ನಮಗೆ? ಎರಡು ಇಂಚಿದೆ. ಎರಡು ಇಂಚ್ ಎಲ್ಲಿಂದ ಹನ್ನೊಂದರಿಂದ ಹದಿನಾಲ್ಕು ಹೋದ್ವಿ ಅಂದರೆ ಓ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು ನಾವು. ಈ ಇದರಿಂದ ಇದಕ್ಕೆ ಹೋದರೆ ಎರಡು ಇಂಚು ಇಲ್ಲಿ ಗ್ಯಾಪ್ ಇರುತ್ತೆ ಅನ್ನೋದು ಈ ನಂಬರ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಮೂರನೇ ಟಕ್ಸ್ ಮೂರರಿಂದ ಹದಿನೈದು ಎಷ್ಟಿದೆ? ಅದು ಒಂದು ಇಂಚಿದೆ. ಒಂದು ಇಂಚ್ ಅಂದರೆ ಈ ಈ ಶೇಪ್ ನಾವು ಇಲ್ಲಿ ಮಾರ್ಕ್ ಹಾಕಿರ್ತೀವಲ್ಲ, ಈ ಶೇಪಿಗೆ ಬರಬೇಕಾದ್ರೆ ನಮಗೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಅನ್ನೋದಿರಬೇಕು. ಈ ಕರೆಕ್ಟಾಗಿದೆ ಅಂತ ಈಗ ಈಗ ಆರ್ಮೋಲು ನಾವು ಸ್ಕ್ವಯರ್ ಫಸ್ಟ್ ರೌಂಡ್ ಹಾಕೋಕೆ ಮುಂಚೆ ಈ ಸ್ಕ್ವಯರ್ ಏನು ಹಾಕ್ಕೊಂಡಿರ್ತೀವಿ, ಇಲ್ಲಿಂದ ಸೀದಾ ಮಾತ್ರ ಹಿಡಿಯೋ ಹಾಗಿಲ್ಲ. ಒಂದು ಇಂಚು ನಾವು ಈ ಕಡೆ ಬಂದನೇ ಈ ಕಡೆ ಹಾಕ್ಕೋಬೇಕಾಗುತ್ತೆ. ಆ ನಂತರ ಎಲ್ಲದಕ್ಕೂ ಇದೇ ಪಾಯಿಂಟಿಗೆ ಬರಲ್ಲ, ಪ್ರಿನ್ಸ್ ಕಟ್ಟಿಗೆ ಚೇಂಜ್ ಆಗುತ್ತೆ. ಕೆಲವೊಂದಷ್ಟು ಮೆಸರ್ಮೆಂಟ್ ಬ್ಲೌಸ್ಗಳಿಗೆ ಒಂದೊಂದು ಚೇಂಜ್ ಆಗ್ತಾ ಇರುತ್ತೆ. ಅದರಲ್ಲೂ ನೀವು ನಿಮಗೆ ಕ್ರಮೇಣ ಅಳತೆ ಬರ್ತಾ ಬರ್ತಾ ಅದು ಅರ್ಥ ಆಗೋಗ್ಬಿಡುತ್ತೆ. ಆನಂತರ ಏನಿದೆ, ಹದಿನೈದರಿಂದ ಹದಿನೈದರಿಂದ ಹದಿನಾರು ಟಕ್ಸ್ ಉದ್ದ ಅಂದರೆ ಇದು ಮೂರನೇ ಡಾಟ್ಸ್. ಇದು ಯಾವ ರೀತಿ ಅನ್ನೋದು ಗೊತ್ತಾಗಿದೆ. ಇದು ಇದು ಎಷ್ಟು ಇಂಚ್ ಇರುತ್ತೆ? ಮೂರುವರೆ ಇಂಚ್ ಇರುತ್ತೆ. ಇದು ಇದೇ ಫೈನಲ್ ಮೆಸರ್ಮೆಂಟ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ. ಇದು ಮೂವತ್ತಾರು ಸೈಜ್ ಇದು. ಈ ಸೈಜ್ನವರು ಬೇಕಿದ್ದರೆ ನೀವು ಸೇಮ್ ಮೆಸರ್ಮೆಂಟ್ನೇ ಯಾರಾದರೂ ವಿಡಿಯೋ ನೋಡೋರಲ್ಲಿ ಮೂವತ್ತಾರು ಇಂಚ್ ಎದೆ ಸುತ್ತಳತೆ ಬರೋಂಥವ್ರು ಏನಾದರೂ ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಈ ಸೇಮ್ ನಾನು ಏನು ಕೊಟ್ಟಿದ್ದೀನಿ ವಿವರಣೆ ಇದ್ರಿ ಸೇಮ್ ಮೆಥಡಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿ ನೋಡಿ ನಿಮಗೆ ಬ್ಲೌಸ್ ಹೇಗೆ ಬರುತ್ತೆ ಅಂತ ಆನಂತರ ಬಂದು ಕಮೆಂಟ್ಸ್ ಹಾಕಿ ನೋಡಿ. ಒಂಬತ್ತರಿಂದ ಹದಿನೇಳು ಏನಿದೆ ಇದು ನಾಲ್ಕನೇ ಡಾಟ್ಸ್. ಇದು ಎಷ್ಟಿರುತ್ತೆ ಅಂದಾಜು ನಾಲ್ಕು ನಾಲ್ಕೂವರೆವರೆಗೂ ಇರುತ್ತೆ ಒಂದೊಂದು ಬ್ಲೌಸಿಗೆ. ಇದು ಇಲ್ಲಿ ನಾನು ನಾಲ್ಕು ಇಂಚ್ ಅಂತ ಬರಿತೀನಿ. ಆನಂತರ ಏನಿದೆ, ಹತ್ತರಿಂದ ಹತ್ತರಿಂದ ಒಂದು, ಈ ಹತ್ತರಿಂದ ಇದು ಒಂದೇನಿದೆ ಕ್ರಾಸ್ ಬೆಲ್ಟ್ ಕ್ರಾಸ್ ಬೆಲ್ಟ್ ಆಗಲ ಇರುತ್ತೆ, ನಾಲ್ಕು ಇರ್ಬೋದು. ಈ ಕಡೆ ಏನಿರುತ್ತೆ, ಈ ಕಡೆ ನಾಲ್ಕಿದೆ ಅಂದಮೇಲೆ ಈ ಕಡೆ ಮೂರು ಬಂದಿರುತ್ತೆ. ಒಂದು ಇಂಚು ನಾವು ಇಲ್ಲಿ ಮೇಲೆ ಹೋಗಿರ್ತೀವಿ, ಆದ ಕಾರಣ ನಾಲ್ಕಿರುತ್ತೆ ಈ ಕಡೆ, ಈ ಕಡೆ ಏನಾಗಿರುತ್ತೆ ಮೂರು ಬಂದಿರುತ್ತೆ ನೋಡಿ. ಇದು ಬ್ಯಾಕ್ ನಿನ್ನೆ ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಫ್ರಂಟ್ದು, ಇದನ್ನು ಕೂಡ ನೀವು ಕರೆಕ್ಟಾಗಿ ಬರ್ಕೊಳ್ಳಿ. ಆನಂತರ ಇದರದ್ದು ಮುಂದ್ಗಡೆ ನಾವು ಯಾವ ರೀತಿ ಇಲ್ಲಿ ಬರ್ಕೋಬೇಕು ಅನ್ನೋದನ್ನು ನಾನು ನಾಳೆ ನಾಳೆ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದನ್ನು ಕೂಡ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ನೋರು ನನಗೆ ಓಕೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಟೈಲರಿಂಗ್ ಕಲಿತಾ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಹೇಳಿದ್ನೆಲ್ಲ, ಫೈನಲಿ ನಿಮಗೆ ಎಲ್ಲ ಇದು ಬ್ಲೌಸಿಂದು ಮುಗಿದ ಮೇಲೆ ಪಿ ಡಿ ಎಫ್ ಮಾಡಿ ಲೈಕ್ ಮಾಡೋರಿಗೆ ಖಂಡಿತ ಕಳಿಸ್ಕೊಡ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you, thank you so much.